ಅನ್ನಭಾಗ್ಯ ಯೋಜನೆಯು ಕರ್ನಾಟಕವನ್ನು ಹಸಿವು ಮುಕ್ತಗೊಳಿಸಿ ಪೌಷ್ಟಿಕ ನಾಳೆಗಳನ್ನು ನಿರ್ಮಿಸುತ್ತಿದೆ. 1.28 ಕೋಟಿ ಕುಟುಂಬಗಳು ಅನ್ನಭಾಗ್ಯ ಯೋಜನೆಯಡಿ ಆಹಾರ ಧಾನ್ಯ ಪಡೆಯುತ್ತಿವೆ. 10,000 ಕೋಟಿ ರೂಪಾಯಿ ಅನುದಾನವನ್ನು ಪ್ರಸಕ್ತ ಬಜೆಟ್ನಲ್ಲಿ ಮೀಸಲಿಡಲಾಗಿದೆ. 4,595 ಕೋಟಿ ರೂಪಾಯಿ ಮೊತ್ತವನ್ನು ನೇರ ನಗದು ವರ್ಗಾವಣೆ ಮೂಲಕ 4.42 ಕೋಟಿ ಫಲಾನುಭವಿಗಳಿಗೆ ತಲುಪಿಸಲಾಗಿದೆ.
ನಮ್ಮ ಇಬ್ಬರು ಗಂಡು ಮಕ್ಳು ಅದಾರ್ರಿ. ಅವರು ಗೋವಾದಾಗ ಗೌಂಡಿ ಕೆಲ್ಸಕ್ಕೆ ಅದಾರೆ. ನಾ ಇಲ್ಲಿ ಮನ್ಯಾಗ ಒಬ್ಬಾಕಿನೇ ಇರ್ತೇನೆ ರೀ.
ನಮ್ಮ ಮನೆಯವ್ರು ತೀರ್ಕೊಂಡು ಒಂದು 2 ವರ್ಷ ಆಯಿತು. ನಾನು ಬಟ್ಟೆ ಅಂಗಡಿ ಕೆಲ್ಸಕ್ಕೆ ಹೋಗ್ತೀನಿ. ಅದು ಕೂಡ ಮಂತ್ಲಿ ಮಂತ್ಲಿ ಕೊಡೋದಿಲ್ಲ. ಜೀವನ ಸಾಗಿಸ್ಬೇಕಂದ್ರೆ ಕಷ್ಟ ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ ರೀ.
ನನ್ನ ಕುಟುಂಬದಲ್ಲಿ ನನ್ನ ತಂದೆ ತಾಯಿ, 4 ಮಕ್ಕಳು, ನಾನು, 7 ಜನ ನಾವು ಸದ್ಯಕ್ಕೆ ಇರ್ತೀವಿ. ಅದ್ರಾಗ ದುಡಿಯೋರು ಅಂದ್ರೆ ನಾನು ಒಬ್ಬಳೇ ಅಂಗನವಾಡಿ ಟೀಚರ್ ಆಗಿ ದುಡಿತೀನಿ.
ಗಂಡು ಮಕ್ಕಳ ಗೋವಾದಾಗ ಅದಾರ ಯಾರ್ರಿ. ವರ್ಷದಾಗ ಒಂದು ಗಣಪತಿ ಹಬ್ಬಕ್ಕೆ ಅಷ್ಟೇ ಬರ್ತಾರೆ. ಬಂದ ಗಣಪತಿ ಪೂಜೆ ಮಾಡಿ 11 ದಿನ ನಿಂತ ಅವರು ತಮ್ಮ ಊರಿಗೆ ಹೋಗ್ತಾರು, ತಂದೆ ತಿಂತಾರು, ಇದ್ದದ್ದು ಊಟ ಮಾಡ್ತಾರು, ಹೋಗ್ಬಿಡ್ತಾರು.
ನನ್ನ ಸಂಬಳದಾಗ ಮನಿ ನಡೆಸಿ ಇದೆಲ್ಲ ಮಾಡ್ಬೇಕಾದ್ರೆ ಆರ್ಥಿಕವಾಗಿ ಸ್ವಲ್ಪ ತೊಂದರೆ ಬಂದಾಗ ಅನ್ನಭಾಗ್ಯದಾಗ ಏನದ ನಮ್ಗೆ ಮತ್ತೆ ಹೆಚ್ಚುವರಿ ಅಂತ ಅಮೌಂಟ್ ಹಾಕಿದ್ರು ನಮ್ಮ ಅಕೌಂಟಿಗೆ. ಅದರಲ್ಲಿ ನಮ್ಗೆ ಏನದ ಏನೋ ಒಳ್ಳೆ ನಾವು ತರಕಾರಿಗಳು, ಫ್ರೂಟ್ಸ್ಗಳು ಏನು ನಾವು ತಿನ್ಬೇಕಂದದ್ದು ನಮ್ಗೆ ಇಷ್ಟವಾದದ್ದು ಏನು ತಗೋಬೇಕಾದ್ರೂ ತಗೋಬಹುದು.
ಅಕ್ಕಿ ಕೊಡ್ತಾರೆ, ಅನ್ನ ಬಜ್ಜಿ ರೊಕ್ಕ ಕೊಡ್ತಾರು, ಏನಾರ ತಂದೆ ಒಂದು ಸ್ವಲ್ಪ ತಿಂತೇನೆ ರೀ. ಮತ್ತು ಅದರಿಂದ ನನ್ನ ಜೀವನ ರೀ.
ಅಕ್ಕಿ ಜೊತೆಗೆ ನಾವು ಮಕ್ಕಳಿಗೆ ತರಕಾರಿನೂ ತಂದು ಬೇಯಿಸಿ ಮಕ್ಕಳಿಗೆ ಅಡುಗೆ ಮಾಡಿ ಊಟ ಹಾಕ್ತೀವಿ.
ಸಿದ್ದರಾಮಯ್ಯನವ್ರಿಗೆ ಧನ್ಯವಾದ ಅಂತೇನ್ರಿ ನಾ. ಏನ್ರಿ ಮತ್ತೆ ಅವ್ರವ್ರ ಮುಂದೆ ಇದಕ್ಕೆ ಬರಬೇಕು ಅಂತ ನನಗೆ ಜೀವಕ್ಕೆ ಅನ್ನಿಸ್ತೈತಿ.
ನಾವು ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಇವೆಲ್ಲ ಯೋಜನೆಗಳು ನಮ್ಗೆ ಸಹಕಾರಿಯಾಗಿವೆ.
ಸಿಕ್ಕಿದೆ ನನಗೆ.
ಪೂರ್ಣ ಸಹಕಾರ.
ಇದು ನಮ್ಮ ಗ್ಯಾರಂಟಿ ಸರ್ಕಾರ.